ನಾಲ್ಕಂಕಿ ಸಂಖ್ಯೆಗಳನ್ನ ಬರೆಯಕ್ಕೆ ಕೊಡ್ತಾ ಇದ್ದೀನಿ. ಈ ಬಿಲ್ಲೆಗಳು ಒಂದೊಂದು ಸ್ಥಾನವನ್ನ ಪ್ರತಿನಿಧಿಸ್ತವೆ. ಹಳದಿ ಬಿಲ್ಲೆ ಬಿಡಿಯನ್ನ ಪ್ರತಿನಿಧಿಸುತ್ತೆ, ನೀಲಿ ಬಿಲ್ಲೆ 10ನ್ನ ಪ್ರತಿನಿಧಿಸುತ್ತೆ, ಹಸಿರು ಬಿಲ್ಲೆ 100ನ್ನ ಪ್ರತಿನಿಧಿಸುತ್ತೆ, ಕೆಂಪು ಬಿಲ್ಲೆ 1000ವನ್ನ ಪ್ರತಿನಿಧಿಸುತ್ತೆ. ಈಗ ನಿಮಗೆ ನಾನು ಕೊಡ್ತೀನಿ, ನೀವು ನಿಮ್ಗೆ ಏನು ಬಂದಿರ್ತದನ್ನ ಬಿಡಿ 10 100 ಮಾಡ್ಕೊಂಡು 1000 ಮಾಡ್ಕೊಂಡು ನಿಮ್ಮ ಸಂಖ್ಯೆಗಳನ್ನ ಬರೀಬೇಕು. ಬರೀತೀರಲ್ವಾ? ಬರೀತೀರಲ್ವಾ? ಹಾ. ಶ್ರಾವಣಿ, ಶ್ರಾವ್ಯ, ಲೇಖನ, ಹೇಮಂತ, ಯದುನಂದನ, ಪುನೀತ, ತಿಲಕ್. ಈಗ ಬಿಡಿ 10 100ನ ಮಾಡ್ಕೊಂಡು ಸಂಖ್ಯೆಗಳನ್ನ ಬರೀಬೇಕು. ಮಾಡ್ಕೊಂಡು ಬರೀ ಈಗ ಅಲ್ಲಿ. ಈಗ ಸಾವಿರದ ಎಷ್ಟಿದಾವೆ, ಬಿಡಿ ಎಷ್ಟಿದಾವೆ ಬರೀಬೇಕು. ನೋಡಿ, ಇವೆಲ್ಲ ಬರೆದ್ರಲ್ಲೇ, ನೀವು ಬರೀತಾ ಇಲ್ಲ. ಅದು ಕಳ್ಳಿ ಮುಂದೆ. ಹಾ, ಓದು ನೀನು. ಎಷ್ಟು ಬಂತು ನಿಂದು? ಜೋರಾಗ್ ಓದು.
4433.
ನಿಂದು ಓದು.
4334.
Next.
5434.
Next.
4534.
Next.
3682.
Next.
6503.
Next.
3362.
Next.
4354.
4354. Very good. ನೀವು ಮಾಡಿದಂಥ ಸಂಖ್ಯೆಗಳು. ಕಟ್ ಮಾಡು.